ಜಿಲ್ಲೆಯ ಜನತೆಗೆ ಮಾರಕವಾಗುವ ಸರ್ಕಾರಿ ಆದೇಶಗಳನ್ನು ಹಿಂದಕ್ಕೆ ಪಡೆಯಲು ಒತ್ತಾಯಿಸಿ ಮೇ 17ರಂದು ಬೆಳಿಗ್ಗೆ 10:30ಕ್ಕೆ ಅರಣ್ಯ ಭವನದ ಮುಂಭಾಗ ಹಮ್ಮಿಕೊಂಡಿರುವ ಬಿಜೆಪಿಯ ಬೃಹತ್ ಪ್ರತಿಭಟನೆಗೆ ತಾಲೂಕಿನ ರೈತರು, ಬೆಳೆಗಾರರು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆಂದು ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ ಹೇಳಿದ್ದಾರೆ. ಈಗಾಗಲೇ ಕಾಫಿ ತೋಟಗಳಲ್ಲಿ ಬೆಳೆದಿರುವ ಮರಗಳ ಗಣತಿ ಕಾರ್ಯವನ್ನು ಅರಣ್ಯ ಇಲಾಖೆ ಮಾಡ್ತಾ ಇದೆ. ಕೆಲವು ಬೆಳೆಗಾರರ ವಿರೋಧದ ನಡುವೆ ಸದ್ಯಕ್ಕೆ ಎಣಿಕೆ ಕಾರ್ಯವನ್ನು ನಿಲ್ಲಿಸಿದ್ದಾರೆ. ನಮ್ಮ ಭೂಮಿಯ ಮರಗಳ ಹಕ್ಕು ರೈತರಿಗೆ ಸೇರಿದ್ದಾಗಿದೆ. ಈಗ ರೈತರು ಮೌನ ವಹಿಸಿದ್ರೆ ಮರಗಳ ಹಕ್ಕನ್ನು ಕಳೆದುಕೊಳ್ಳಬೇಕಾಗುತ್ತೆ ಅಂತ ಹೇಳಿದರು. ಬಿಜೆಪಿ ಪ್ರತಿಭಟನೆಯ ನೇತೃತ್ವವನ್ನು ಮಾತ್ರ ವಹಿಸಿದೆ. ರಾಜಕೀಯ ರಹಿತವಾಗಿ ಎಲ್ಲ ಬೆಳೆಗಾರರು, ಸಂಘ ಸಂಸ್ಥೆಯವರನ್ನ ಭಾಗವಹಿಸಲು ಮನವಿ ಮಾಡಿಕೊಂಡಿದ್ದೇವೆ ಎಂದರು.
ಮಡಿಕೇರಿ ಫಾರೆಸ್ಟ್ ಆಫೀಸ್ ಮುಂಭಾಗದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಈ ಜಿಲ್ಲೆಗೆ ಜನತೆಗೆ ಏನು ಮಾರಕವಾದಂಥ ಆದೇಶಗಳು ಸರ್ಕಾರದಿಂದ ಬರ್ತಿದೆಯೋ ಅದನ್ನು ಹಿಂಪಡಿಬೇಕನ್ನೋ ಆದೇಶಗಳು ಹಿಂಪಡಿಬೇಕಂತ ಒತ್ತಾಯಿಸಿ ಈ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಇದು ಕರೆ ಕೊಟ್ಟಿರೋದು ಭಾರತೀಯ ಜನತಾ ಪಾರ್ಟಿ ಆದ್ರೂ ಈ ಪ್ರತಿಭಟನೆಗೆ ಜಿಲ್ಲಾದ್ಯಂತ ಎಲ್ಲ ಬೆಳೆಗಾರರುಗಳು ಮತ್ತು ಜಾಗದ ಓನರ್ಗಳು ಭಾಗವಹಿಸಬೇಕು. ಇದೊಂದು ಬರೀ ಭಾರತೀಯ ಜನತಾ ಪಾರ್ಟಿಯ ಸಮಸ್ಯೆ ಅಲ್ಲ, ಇಡೀ ಜಿಲ್ಲೆಯ ಬೆಳೆಗಾರರು ಯಾರ್ಯಾರು ಮರಗಳನ್ನು ಹೊಂದಿದ್ರು, ತೋಟಗಳು ಹೊಂದಿದ್ರು ಅವರೆಲ್ಲರ ಸಮಸ್ಯೆ ಇದು. ಇದು ಇವತ್ತಿನ ದಿನಕ್ಕೆ ನನ್ನ ಸಮಸ್ಯೆ ಕಾಣಿಸದೇ ಇರಬಹುದು, ಬಟ್ ಈ ಗಣತಿ ಮುಂದಿನ ದಿನಗಳಲ್ಲಿ ನಮ್ಮ ಏನು ಬೆಳೆಗಾರರಿದ್ದಾರೆ ಅದು ಭಾರಿ ಸಮಸ್ಯೆಯನ್ನು ಒಡ್ಡುವಂಥ ಸನ್ನಿವೇಶಗಳು ಮುಂದಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಬೆಳೆಗಾರರಿಗೂ ಒಂದು ಕರೆ ಕೊಡ್ತಾ ಇದ್ದೀವಿ, ದಯವಿಟ್ಟು.
ಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಗೌತಮ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಪದಾಧಿಕಾರಿಗಳಾದ ದರ್ಶನ್ ಜೋಯಪ್ಪ ಹಾಗೂ ಎಸ್ಆರ್ ಸೋಮೇಶ್, ಪವನ್ ಪಾಲ್ಗೊಂಡಿದ್ದರು.